ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಸೈನ್ಸ್ ರಿಲೇಟೆಡು ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಕಸ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಒಂದಿಷ್ಟು ಕ್ವಶನ್ಸ್ಗಳಿದ್ದಾವೆ. ಈ ಕ್ವಶನ್ಸ್ಗಳನ್ನು ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಕ್ವಶನ್ಸ್ಗಳು ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಮೆದುಳಿನ ಅತ್ಯಂತ ದೊಡ್ಡದಾದ ಭಾಗ ಯಾವುದು ಅಂತ ನೋಡಿದಾಗ ಮುಮ್ಮೆದುಳು ಅಂತೇಳಿ ಕರಿತೀವಿ. Option C is the right answer ಆಗ್ತದೆ. ಪಾಲಿಗ್ರಾಫ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಪಾಲಿಗ್ರಾಫ್ ಎಂದರೆ ಏನು ಅಂತ ನೋಡಿದಾಗ ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣ ಅಂತ ಹೇಳಿ ಕರಿತೀವಿ. ಹೀಗಾಗಿ options B is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ಧ I Q ಪ್ರಮಾಣ ಎಷ್ಟು? ಸಾಮಾನ್ಯ ಮನುಷ್ಯನದು ನೋಡಿದಾಗ ಸಾಮಾನ್ಯವಾಗಿ ಒಬ್ಬ ಮನುಷ್ಯನದು ತೊಂಬತ್ತರಿಂದ ನೂರ ಹತ್ತರ ತನಕ ಇರ್ತದೆ. ಹೀಗಾಗಿ options A is the right answer questions. ನರಕೋಶಗಳು ವಿಭಜನೆ ಹೊಂದಿಲ್ಲ ಹೊಂದುವುದಿಲ್ಲ ಎಂದು ಹೊಂದುವುದಿಲ್ಲ ಏಕೆಂದರೆ ಇವುಗಳಲ್ಲಿ ಡ್ಯಾಶ್ ಇರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಯಾವುದು ಇರುವುದಿಲ್ಲ ಅಂತೇಳಿ ನೋಡಿದಾಗ options B is the right answer, ಮಧ್ಯಕಾಯ ಅಂತೇಳಿ ಕರಿತೀವಿ. Right answer B. ಮೆದುಳಿನ ಚಟುವಟಿಕೆಯನ್ನು ದಾಖಲು ಮಾಡಿಕೊಳ್ಳುವುದು ಎಲ್ಲಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಇ ಇ ಜಿ ಅಂತೇಳಿ ಕರಿತೀವಿ. Options A is the right answer. ಸ್ಮೃತಿ ನಾಶ ಸ್ಮರಣೆಯ ನಾಶವನ್ನು ಸೂಚಿಸಲು ಬಳಸುವ ವೈದ್ಯಕೀಯ ಪದ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದನ್ನು ಬಳಸ್ತಾರೆ ಅಂತೇಳಿ ನೋಡಿದಾಗ ಅಮ್ನೀಸಿಯಾ ಅಂತೇಳಿ ಕರಿತೀವಿ. Options A is the right answer. Next questions, ಮಿದುಳು ಮತ್ತು ದೇಹದ ಇತರ ಭಾಗಗಳ ನಡುವೆ ಮಾಹಿತಿಯನ್ನು ಸಾಗಿಸುವ ಜೀವಕೋಶ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವ ಜೀವಕೋಶ ಅಂತೇಳಿ ನೋಡಿದಾಗ ನ್ಯೂರಾನ್ ಅಂತೇಳಿ ಕರಿತೀವಿ. Options B is the right answer. ಮಾನವನ ದೇಹ ಮೆದುಳಿನಲ್ಲಿ ದೇಹದ ಸಮತೋಲನವನ್ನು ಕಾಪಾಡುವ ಭಾಗ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದು ಅಂತೇಳಿ ನೋಡಿದಾಗ ಆಪ್ಷನ್ಸ್ ಮೆದುಳಿನಲ್ಲಿ ಅಂತ ಕ್ವಶನ್ಸ್ನ ಕೇಳಿದಾಗ ಸೆರಿಬೆಲ್ಲಮ್ ಅಂತೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ. ಅದ ಮಾನವನ ದೇಹದ ಉಷ್ಣಾಂಶತೆಯನ್ನು ಸಮತೋಲನ ಮಾಡೋದು ಯಾವಪ್ಪ ಅಂದ್ರೆ ಹೈಪೋಥಲಾಮಸ್ ಗ್ಲ್ಯಾಂಡ್ ಅಂತೇಳಿ ನಾವು ಕರಿಬೋದಾಗಿತ್ತು. ನೆಕ್ಸ್ಟ್ ಕ್ವಶನ್ಸ್, ದೇಹದ ವಿವಿಧ ಭಾಗಗಳಿಂದ ಮೆದುಳು ಗ್ರಹಿಸುವ ಹಾಗೂ ಮೆದುಳಿನಿಂದ ದೇಹದ ಇತರ ಭಾಗಗಳಿಗೆ ಹೋಗುವ ಸಂದೇಶಗಳು ಈ ರೂಪದಲ್ಲಿರುತ್ತವೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದು ಯಾವ ರೂಪದಲ್ಲಿ ಇರುತ್ತದೆ ಅಂತೇಳಿ ನೋಡಿದಾಗ ಸ್ವಯಂ ನರ ಸಂವೇದನೆಗಳಂತೆ ಕರಿತೀವಿ. Options D is the right answer ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್, ಮನುಷ್ಯರಲ್ಲಿ ನುಂಗುವಿಕೆ, ಹೌದಾ, ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಮೆದುಳಿನ ಭಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದು ಅಂತೇಳಿ ನೋಡಿದಾಗ right answer option C medulla oblongata. Option C is the right answer ಆಗ್ತದೆ. ಮನುಷ್ಯರಲ್ಲಿ ಉಂಟಾಗುವ ಅಲ್ಝಿಮರ್ ಕಾಯಿಲೆಯು ಯಾವುದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಯಾವುದರ ಕೊರತೆ ಅಂತ ಅಂತ ನೋಡಿದಾಗ ರೈಟ್ ಆನ್ಸರ್ ಅಸಿಟ ಅಸಿಟೈಲ್ ಕೋಲೈನ್ ಅಂತ ಕರಿತೀವಿ. Options B is the right answer. Next questions, ನವಜಾತ ಶಿಶುವಿನ ಸರಾಸರಿ ತೂಕ ಮತ್ತು ಉದ್ದ ಅನುಕ್ರಮವಾಗಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದರೆ ಎಷ್ಟು ಅಂತೇಳಿ ನೋಡಿದಾಗ three point five K G to fifty one centimetre. Options A is the right answer. ಈ ಕೆಳಗಿನವುಗಳೆಲ್ಲವೂ ನ್ಯೂರಾನ್ಗಳ ವಿಷಯದಲ್ಲಿ ನಿಜ. ಯಾವುದು ನಿಜ ಅಂತೇಳಿ ನೋಡಿದಾಗ ರೈಟ್ ಆನ್ಸರ್ ಹದಿಮೂರು ಯಾವುದಪ್ಪ ಅಂತಂತಂದಾಗ options B is the right answer. ಅವು ಸಂಯೋಜಕ ಅಂಗಾಂಶಗಳ ಅತ್ಯಂತ ವಿಶೇಷ ರೂಪವಾಗಿದೆ ಅಂತೇಳಿ ನಾವು ಇದನ್ನು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಚರ್ಮದ ಕಾರ್ಯವನ್ನು ಕುರಿತು ಸರಿಯಾದ ವಿವರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಯಾವುದು ರೈಟ್ ಆನ್ಸರ್ ನೋಡಿದಾಗ options D is the right answer. ಸಂವೇದನೆ ತಡೆಗಟ್ಟುವಿಕೆ ಮತ್ತು ಶಾಖ ನಿಯಂತ್ರಣಗಳ ಇದರ ಕಾರ್ಯ ಅಂತೇಳಿ ಕರಿತೀವಿ. ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ರೆಟಿನಾ ಮುಂಭಾಗದಲ್ಲಿ ಏನಾಗ್ತವಪ್ಪ ಅಂದ್ರೆ ಮೂಡ್ತದೆ. ಹೀಗಾಗಿ options A is the right answer. ಚರ್ಮದ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣದ್ರವ್ಯವು ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಮೆಲಾನಿನ್ ಅಂತೇಳಿ ಕರಿತೀವಿ. Options D is the right answer ಆಗ್ತದೆ. ಮೂರು ಪ್ರಾಥಮಿಕ ಬಣ್ಣಗಳೆಂದರೆ ಯಾವುವು ಅಂತ ಕ್ವಶನ್ಸ್ ಇದೆ. ನೀಲಿ, ಹಸಿರು, ಕೆಂಪು. Options D is the right answer ಆಗ್ತದೆ. ನಿಮಗೆ ಹತ್ತಿರದಲ್ಲಿರುವ ವಸ್ತುಗಳನ್ನು ಸ್ಪಷ್ಟವಾಗಿ ಏನಾಗುತ್ತಿಲ್ಲಪ್ಪ ಅಂದ್ರೆ ನೋಡಲು ಆಗುತ್ತಿಲ್ಲವಾದರೆ ಅದು ಏನು ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಅದು ದೂರದೃಷ್ಟಿ ಅಂತೇಳಿ ನಾವು ಇದನ್ನು ಕರಿತೀವಿ. ಶರೀರದ ಯಾವ ಭಾಗಕ್ಕೆ ಗ್ಲುಕೋಮಾ ಕಾಯಿಲೆ ಬರುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವ ಭಾಗಕ್ಕೆ ಬರುತ್ತದಪ್ಪ ಅಂದ್ರೆ ಕಣ್ಣಿನ ಭಾಗಕ್ಕೆ. ಮಾನವನ ಕಣ್ಣಿನ ಪೃಥಕ್ಕರಣದ ಮಿತಿಯು ಸಾಮಾನ್ಯವಾಗಿ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತೇಳಿ ನೋಡಿದಾಗ B is the right answer, minutes minutes arc ಅಂತೇಳಿ ಆಪ್ಷನ್ಸ್ ಬಿ. ಸಾಮಾನ್ಯ ಪರಿಸ್ಥಿತಿಯಲ್ಲಿ ಎಷ್ಟೋ ಎಷ್ಟು ಹೊತ್ತಿಗೊಮ್ಮೆ ಕಣ್ಣು ಮಿಟುಕಿಸುವ ಅಥವಾ ಮುಚ್ಚಿ ತೆರೆಯುತ್ತವೆ ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದರೆ ಎಷ್ಟು ಸಮ ಎಷ್ಟು ಸಮಯದಲ್ಲಿಯಪ್ಪ ಅಂತೇಳಿ ನೋಡಿದಾಗ ಪ್ರತಿ ಆರು ಸೆಕೆಂಡಿಗೊಮ್ಮೆ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. Options B is the right answer ಆಗ್ತದೆ. ಕಣ್ಣಿನ ಈ ರಚನೆ ಮಾನವನ ಕಣ್ಣಿನ ಬಣ್ಣವನ್ನು ನಿರ್ಧರಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ಐರಿಸ್ ಅಂತ ಹೇಳಿ ಕರಿತೀವಿ. Options A is the right answer ಆಗ್ತದೆ. ಕೆರೆಯುವುದರಿಂದ ನವೆ ಕಡಿಮೆಯಾಗುತ್ತದೆ ಏಕೆಂದರೆ ಅದು ಹೆಚ್ಚು ಹಿಸ್ಟಮಿನ್ ರೋಧಕ ರಾಸ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡುವಂತೆ ಮೆದುಳಿಗೆ ನಿರ್ದೇಶಿಸಬಲ್ಲ ಕೆಲವು ನರಗಳನ್ನು ಚುರುಕುಗೊಳಿಸುತ್ತದೆ. ನೆಕ್ಸ್ಟ್, ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆಯು ಈ ಕೆಳಗಿನ ಪ್ರದೇಶದಲ್ಲಿದೆ ಅಂತ ಕ್ವಶನ್ಸ್ ಇದೆ. ಯಾವ ಪ್ರದೇಶದಲ್ಲಿದೆ ಅಂತೇಳಿ ನೋಡಿದಾಗ ರೈಟ್ ಆನ್ಸರ್ ಚೆನ್ನೈದಲ್ಲಿ ಇದು ಕಂಡುಬರುತ್ತದೆ. ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣದ ಚರ್ಮ ನೀಡುತ್ತದೆ ಅಂತ ಕ್ವಶನ್ಸ್ ಇದೆ. ಯಾವುದಕ್ಕೆ ಅಂತೇಳಿ ನೋಡಿದಾಗ ಪ್ರೋಟೀನ್ಗಳು ಮತ್ತು ಅಮೈನೋ ಆಮ್ಲಗಳು ಅಂತ ಕರಿತೀವಿ. Options A is the right answer ಆಗ್ತದೆ. ಮಾನವನ ದೇಹವನ್ನು ಚರ್ಮದ ಮೂಲಕ ಪ್ರವೇಶಿಸುವ ಹುಳ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತೇಳಿ ನೋಡಿದಾಗ ಆಪ್ಷನ್ಸ್ ಸಿ ದುಂಡು ಹುಳುಗಳು ಅಂತೇಳಿ ನಾವು ಇದನ್ನು ಕರಿತೀವಿ. ಮಯೋಫಿಯಾ ಸಂಪರ್ಕ ಹೊಂದಿದೆ, ಎದರ ಸಂಪರ್ಕ ಹೊಂದಿದೆ ಅಂತೇಳಿ ನೋಡಿದಾಗ ಮಯೋಫಿಯಾ ಇದು ಕಣ್ಣುಗಳು. ನೆಕ್ಸ್ಟ್ ಕ್ವಶನ್ಸ್, ಚರ್ಮದ ವರ್ಣಕ ಯಾವುದು ಅಂತ ಕ್ವಶನ್ಸ್ ಇದೆ. ಚರ್ಮದ ವರ್ಣಕ ಅಂತೇಳಿ ನಾವು ಯಾವುದನ್ನು ಕರಿತೀವಿ ಅಂತೇಳಿ ನೋಡಿದಾಗ ಮೆಲನೋಸೈಟ್ಗಳು ಅಂತೇಳಿ ಕರಿತೀವಿ. Options D is the right answer. ಸೈನಟ್ ಸೈನೈಟಿಸ್ ಎನ್ನುವುದು ದೇಹದ ಯಾವ ಭಾಗವನ್ನು ಪರಿಣಾಮ ಬೀರುತ್ತದೆ ಅಂತ ಕ್ವಶನ್ಸ್ ಇದೆ. ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ ಮೂಗು ಅಂತೇಳಿ ಕರಿತೀವಿ. ಇಷ್ಟು ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದ್ದಾವೆ. ಅವೆಲ್ಲ ಕ್ವಶನ್ಸ್ಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸ್ತೀವಿ. ಓಕೆ, ಧನ್ಯವಾದ.